Audio Jungle.
Bengaluru ನಗರ ಒಕ್ಕಲಿಗರ ಮುಖಂಡರುಗಳ ಸಭೆಯನ್ನು ಯಶಸ್ವಿಯಾಗಿ ನಡೆಸಿದೆವು. ಹಾಗೂ ನಮ್ಮ ಮೀಸಲಾತಿ ಹೋರಾಟ ಸಮಿತಿಯ ಅಧ್ಯಕ್ಷರು ಹಿರಿಯರು ಮಾನ್ಯ ಮಡಕಳ್ಳಿ ನಾಗರಾಜರವರು ಸವಿಸ್ತಾರವಾಗಿ ಸಮಾಜಕ್ಕೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಸಭೆ ನಮ್ಮ ಒಕ್ಕಲಿಗರ ಸಂಘದ ನೇತೃತ್ವದಲ್ಲಿ ಮತ್ತು ಮಾನ್ಯ ಅಧ್ಯಕ್ಷರಾದಂಥ ಕೆಂಚಪ್ಪಗೌಡರ ಅಧ್ಯಕ್ಷತೆ ಮತ್ತು ನಮ್ಮೆಲ್ಲ ಸಂಘದ ಎಲ್ಲ ಗೌರವನೀಯ ನಮ್ಮ ನಿರ್ದೇಶಕರ ಮುಖಂಡತ್ವದಲ್ಲಿ ಯಶಸ್ವಿಯಾಗಿ ಜರುಗಿದೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಎಲ್ಲರ ಒಟ್ಟು ಅಭಿಪ್ರಾಯ ಇಷ್ಟೇ, ನಾವು ಕಳೆದ ಆಯೋಗದ ವರದಿಯನ್ನು ತಡೆ ಹಿಡಿಬೇಕು, ಇನ್ನೊಂದು ಸರಿಯಾದ ವಸ್ತುನಿಷ್ಠ ವೈಜ್ಞಾನಿಕವಾದ ಸಮೀಕ್ಷೆಯನ್ನು ಮಾಡಬೇಕು, ಅದರಲ್ಲಿ ಯಾವ್ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ಯಾಯಗಳನ್ನು ಸರಿಪಡಿಸಬೇಕು. ಮಾನ್ಯ ಘನ ಸರ್ಕಾರ ಅದನ್ನು ಪರಿಗಣಿಸಿ ಇವತ್ತು ಮತ್ತೊಂದು ಸಮೀಕ್ಷೆಯನ್ನು, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಈ ಸಮೀಕ್ಷೆಯನ್ನು ನಡೆಸ್ತಾ ಇದೆ. ನಾಗರಾಜಣ್ಣವರು ಹೇಳಿದ ರೀತಿಯಲ್ಲಿ, ಮಾನ್ಯ ಕೆಂಚಪ್ಪಗೌಡರು ಹೇಳಿದ ರೀತಿಯಲ್ಲಿ ಇದು ಬಹಳ ಶಾರ್ಟ್ ಟೈಮ್ ಆಯಿತು ಮತ್ತು ಇದು ಅಕಾಲ ಕೂಡ. ನಾವೆಲ್ಲ ಅಂದ್ಕೊಂಡಿದ್ವು ಇದು ಮಾರ್ಚ್ ಏಪ್ರಿಲ್ನಲ್ಲಿ ಮಾಡ್ತಾರೆ, ಒಂದೆರಡು ತಿಂಗಳು ಟೈಮ್ ಇರುತ್ತೆ. ಯಾಕಂದರೆ ತೆಲಂಗಾಣದಲ್ಲಿ ಮೂರು ಮೂರು ಕಾಲು ಕೋಟಿ ಜನಸಂಖ್ಯೆ ಇರುವಂಥ ರಾಜ್ಯದಲ್ಲಿ ಅರವತ್ತು ದಿವಸ ಅವರು ಸಮೀಕ್ಷೆಯನ್ನು ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೂ ಒಂದು ಅರವತ್ತೈದು ಎಪ್ಪತ್ತು ದಿವಸ ಮೀಸಲಿಟ್ಟು ಸಮೀಕ್ಷೆಯನ್ನು ಸುದೀರ್ಘವಾಗಿ ಯಾರೂ ಸಮೀಕ್ಷೆಯಿಂದ ತಪ್ಪಿಸಿಕೊಳ್ಳಾರದಂತೆ ವ್ಯವಸ್ಥೆಯನ್ನು ರೂಪಿಸಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಆದರೆ ಸರ್ಕಾರ ಆಯೋಗದ ಸಲಹೆಯನ್ನು ತೆಗೆದುಕೊಂಡು ನಮ್ಮೆಲ್ಲರ ಅಭಿಪ್ರಾಯದಂತೆ ಮರು ಸಮೀಕ್ಷೆಯನ್ನು ಈಗಾಗಲೇ ಘೋಷಣೆ ಮಾಡಿ ಅದು ಯಶಸ್ವಿಯಾಗಿ ನಡೀತಾ ಇದೆ. ಇದು ಇನ್ನೊಂದಷ್ಟು ದಿವಸ ಎಕ್ಸ್ಟೆಂಡ್ ಮಾಡೋದು ಭಾಳ ಉತ್ತಮ.
ಎಕ್ಸ್ಟೆಂಡ್ ಮಾಡಬೇಕು. ಮಾಡಿದ್ರೆ ಈಗ ಶಾಲೆಗಳಿದ್ದಾವೆ, ಮತ್ತು ಶಾಲೆಗಳು ನಡೆಯೋದು ಹೇಗೆ? ಈಗ ಅವರೇ ರಿಸೋರ್ಸು, ಶಿಕ್ಷಕರನ್ನೇ ರಿಸೋರ್ಸು, ಅವ್ರನ್ನ ಮುಂದಿಟ್ಟುಕೊಂಡೇ ಸಮೀಕ್ಷೆ ನಡೆಸಬೇಕು. ಇದು ಭಾಳ ಗೊಂದಲಗಳು ಇದ್ದಾವೆ. ಇದನ್ನು ಆಯೋಗ ಯಾವ ರೀತಿ ಇದನ್ನು ನಿಭಾಯಿಸ್ತದೆ ಅನ್ನುವಂಥದ್ದು ಭಾಳ ಮುಖ್ಯ. ಯಾಕಂದರೆ ಈಗ ಆಯೋಗದ ಮೇಲೆ ನಮ್ಮದು ಭಾಳ ಪ್ರಶ್ನೆಗಳಿದ್ದಾವೆ. ನಾಗರಾಜ್ನವರು ಮತ್ತು ನಮ್ಮ ಕೆಂಚಪ್ಪ ಗೌಡರು ಭಾಳಷ್ಟು ಅಬ್ಜೆಕ್ಷನ್ಗಳನ್ನು ಆಯೋಗದ ಮುಂದೆ ತಗೊಂಡೋಗಿ ಇಟ್ಟಾಗಲೂ ಕೂಡ ಸಮರ್ಪಕವಾಗಿ ನಮ್ಮನ್ನು ಸಮಾಧಾನಪಡಿಸದೆ, ನಮಗೆ ಸರಿಯಾದ ರೀತಿ ಸಮಾಜಾಯಿಷಿಗಳನ್ನು ನೀಡದೆ, ಒಂದಷ್ಟು ನಿರ್ಧಾರಗಳನ್ನು ಘೋಷಣೆ ಮಾಡದಂತೆಯೇ ಮುಂದುವರಿಸ್ಕೊಂಡು ಹೋಗಿರೋದ್ರಿಂದ ಗೊಂದಲಗಳು ಗೊಂದಲಗಳಾಗೇ ಉಳಿದಿದ್ದಾವೆ. ಅದರಿಂದ ಆದಾಗ್ಯೂ ಕೂಡ ನಾವು ಸರ್ಕಾರ ನಿರ್ಧಾರವನ್ನು ನಾವು ಧಿಕ್ಕರಿಸಬಾರ್ದು ಅಂತೇಳಿ ಸಮುದಾಯ ಒಕ್ಕೂರಿನಿಂದ ತೀರ್ಮಾನ ಮಾಡಿ ನಾವೆಲ್ಲರೂ ಕೂಡ ಈ ಸಮೀಕ್ಷೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಬೇಕು ಮತ್ತು ಎಲ್ಲೂ ಕೂಡ ಸಮುದಾಯದ ಸಂಖ್ಯೆಗೆ ಧಕ್ಕೆ ಆಗದಂಥ ರೀತಿಯಲ್ಲಿ ನಾವು ನಮ್ಮ ಅಂಕಿಅಂಶಗಳನ್ನು ಕೊಡಬೇಕು ಹಾಗೆ ಅಂತೇಳಿ ನಿರ್ಧರಿಸ್ಕೊಂಡ ಮೇರೆಗೆ ಒಟ್ಟು ಅಭಿಪ್ರಾಯದಂತೆ ಒಂದೇ ಕೋಡ್ನಲ್ಲಿ ನಾವು ಗುರುತಿಸ್ಕೊಳ್ಬೇಕು ಅಂತ one five four one V O ಮತ್ತು ಅ I E ಸ್ವರ ಆ ಓ ಒಕ್ಕಲಿಗ ಅದರಲ್ಲೇ ನಾವೆಲ್ಲರೂ ಕೂಡ ಗುರುತಿಸ್ಕೊಳ್ಬೇಕು. ಮತ್ತು ಉಪಜಾತಿ ಕಾಲಂನಲ್ಲಿ ಇಲ್ಲ ನಮಗೆ ಉಪಜಾತಿ ಅಪ ಅವಶ್ಯಕತೆ ಇದೆ ಅಂತೇಳಿ ಅನ್ನೋರು ಅದನ್ನು ಬರೆಸ್ಕೊಳ್ಬೋದು. ಇಲ್ಲ ನಾವು ಅಲ್ಲೂ ಕೂಡ ಒಕ್ಕಲಿಗನೇ ಬರೆಸ್ತೀವಿ ಅಂತ ಹೇಳಿದರೆ ಒಕ್ಕಲಿನೇ ಬರೆಸುವಂಥದ್ದಾಗಲಿ. ಮತ್ತು ತುಂಬ ಗೊಂದಲಗಳಿಗೆ ಒಳಗಾಗುವಂಥದ್ದು ಬೇಡ. ಹೈಕೋರ್ಟ್ನ ಆದೇಶ ಅತ್ಯಂತ ಸ್ಪಷ್ಟವಾಗಿದೆ. ಯಾರು ಕೂಡ ಅವರ ಪರ್ಸನಲ್ ಮಾಹಿತಿಗಳನ್ನು ಕೊಡೋದಕ್ಕೆ ಇಷ್ಟ ಇಲ್ಲದೆ ಇದ್ದರೆ ಅದನ್ನು ಒತ್ತಾಯ ಮಾಡಬಾರ್ದು, ಸರ್ವೆ ಮಾಡೋರು, ಸಮೀಕ್ಷೆ ಮಾಡೋರು ಅಂತೇಳಿ.